Youtuber Mohammed Sameer ಸಂಕಷ್ಟದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾನೆ. ಎಐ ವಿಡಿಯೋ ಮೂಲಕ ತಾನು ಹೇಳಿದ್ದೇ ಸತ್ಯ ಅನ್ನೋ ಥರ ಬಾಯಿಗೆ ಬಂದಂತೆ ಸುಳ್ಳು ಹೇಳಿ ಪರದಾಡ್ತಾ ಇದ್ದಾನೆ. ಇದೀಗ ಆತನ ವಿಡಿಯೋ ಹಿಂದಿನ ಕಹಾನಿ ಬಟಾಬಯಲಾಗಿದೆ.
Sameer MD ಪರಮ ಪವಿತ್ರ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದ್ದ ದೂತ. ಯೂಟ್ಯೂಬ್ನಲ್ಲಿ ಎಐ ವಿಡಿಯೋ ಮಾಡಿ ಸುಳ್ಳುಗಳನ್ನೇ ಸತ್ಯ ಅಂತ ಬಿಂಬಿಸಿದ್ದ ಯೂಟ್ಯೂಬರ್. ಬರೀ ಬುರುಡೆ ಬಿಡುತ್ತಿದ್ದ ದೂತ ಸಮೀರ್ ಎಂಡಿಯನ್ನ ಬೆಳ್ತಂಗಡಿ ಪೊಲೀಸರು ಡ್ರಿಲ್ ಮಾಡಿದ್ದಾರೆ. ಇದೀಗ ಆತ ಮಾಹಿತಿಯನ್ನ ಎಲ್ಲಿಂದ ತೆಗೆದ ಅನ್ನೋ ಸತ್ಯ ರಿವೀಲ್ ಆಗಿದೆ. ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ. ರಿಟ್ ಅರ್ಜಿಯನ್ನೇ ಸ್ಕ್ರಿಪ್ಟ್ ಮಾಡಿದ್ನ ಸಮೀರ್. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿ ಎಐ ವಿಡಿಯೋ ಮಾಡಿ ಇಡೀ ಕರ್ನಾಟಕವನ್ನೇ ಮಂಗ್ಯ ಮಾಡಿದ್ದ ಎಂಡಿ ಸಮೀರ್ ಸ್ಕ್ರಿಪ್ಟ್ ಹಿಂದಿನ ಕಹಾನಿ ಹೊರಬಿದ್ದಿದೆ. ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಆಗ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನೇ ಸಮೀರ್ ಸ್ಕ್ರಿಪ್ಟ್ ಮಾಡಿದ್ದ ಎನ್ನಲಾಗುತ್ತಿದೆ. ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದ ಮಾಹಿತಿಯನ್ನೇ ಆಧರಿಸಿ ಮೊಹಮ್ಮದ್ ಸಮೀರ್ ವಿಡಿಯೋ ಮಾಡಿದ್ನಂತೆ. dharmasthala ಸೀರಿಯಲ್ ಕಿಲ್ಲರ್ಸ್ ಹೆಸರಲ್ಲಿ ವಿಡಿಯೋ ಮಾಡಿದ್ದ. ಸುಪ್ರೀಂ ಕೋರ್ಟ್ ಅರ್ಜಿ ವಜಾಗೊಳಿಸಿದ್ರೂ ಸಮೀರ್ ಕ್ಯಾರೇ ಎನ್ನಲಿಲ್ಲ. ಅರ್ಜಿಯಲ್ಲಿದ್ದ ಕಾರ್ ನಂಬರ್ ಸಮೀರ್ ವಿಡಿಯೋದಲ್ಲೂ ಪ್ರಸ್ತಾಪ ಆಗಿತ್ತು. ಅರ್ಜಿಯಲ್ಲಿದ್ದ ಮೈಸೂರು ಹುಡುಗಿಯ ಕಥೆಯೂ ವಿಡಿಯೋದಲ್ಲಿದೆ. ಅರ್ಜಿಯಲ್ಲಿದ್ದ ಹೆಸರುಗಳನ್ನೇ ವಿಡಿಯೋದಲ್ಲೂ ಪ್ರಸ್ತಾಪಿಸಲಾಗಿದೆ. ಚಿನ್ನಯ್ಯ ಸುಪ್ರೀಂಗೆ ಮುಚ್ಚಿದ ಲಕೋಟೆಯಲ್ಲಿ ಅರ್ಜಿ ಸಲ್ಲಿಸಿದ್ದ. ಆ ಮುಚ್ಚಿದ ಲಕೋಟೆಯಲ್ಲಿದ್ದ ಅರ್ಜಿ ಮಾಹಿತಿ ಸಮೀರ್ಗೆ ಸಿಕ್ಕಿದ್ ಹೇಗೆ? ಆರಂಭದಲ್ಲಿ ಚಿನ್ನಯ್ಯಗೂ ನನಗೂ ಸಂಬಂಧ ಇಲ್ಲ ಎಂದಿದ್ದ ಸಮೀರ್ನ ಬಣ್ಣ ಈಗ ಬಯಲಾಗಿದೆ. ಚಿನ್ನಯ್ಯ ಹೇಳಿದ್ದನ್ನೇ ನಂಬಿ ವಿಡಿಯೋ ಮಾಡಿದ್ದೇನೆ ಅಂತ ಮೊದಲು ಹೇಳಿದ್ದ. ಧರ್ಮಸ್ಥಳ ವಿರುದ್ಧ ಮಾಡಿದ್ದು ದೊಡ್ಡ ಷಡ್ಯಂತ್ರ ಎಂದು ಸುಪ್ರೀಂ ಕೋರ್ಟ್ ಮೊದಲೇ ಹೇಳಿತ್ತು. ಮೇ 5ರ ಆದೇಶದಲ್ಲೇ ದುಡ್ಡು, ಪ್ರಚಾರ, ವೈಯಕ್ತಿಕ ಹಿತಾಸಕ್ತಿಗಾಗಿ ಅರ್ಜಿ ಹಾಕಿದ್ದೀರಿ ಅಂತ ಅರ್ಜಿದಾರರನ್ನು ತರಾಟೆಗೆ ತೆಗೆದುಕೊಂಡಿತ್ತು. Bureau report, Republic Kannada.
YouTuber Mohammed Sameer ಸಂಕಷ್ಟದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾನೆ. ಎಐ ವಿಡಿಯೋ ಮೂಲಕ ತಾನು ಹೇಳಿದ್ದೇ ಸತ್ಯ ಅನ್ನೋ ಥರ ಬಾಯಿಗೆ ಬಂದಂತೆ ಸುಳ್ಳು ಹೇಳಿ ಪರದಾಡ್ತಾ ಇದ್ದಾನೆ. ಇದೀಗ ಆತನ ವಿಡಿಯೋ ಹಿಂದಿನ ಕಹಾನಿ ಬಟಾಬಯಲಾಗಿದೆ.
Sameer MD ಪರಮ ಪವಿತ್ರ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದ್ದ ದೂತ. ಯೂಟ್ಯೂಬ್ನಲ್ಲಿ ಎಐ ವಿಡಿಯೋ ಮಾಡಿ ಸುಳ್ಳುಗಳನ್ನೇ ಸತ್ಯ ಅಂತ ಬಿಂಬಿಸಿದ್ದ ಯೂಟ್ಯೂಬರ್. ಬರೀ ಬುರುಡೆ ಬಿಡುತ್ತಿದ್ದ ದೂತ ಸಮೀರ್ ಎಂಡಿಯನ್ನ ಬೆಳ್ತಂಗಡಿ ಪೊಲೀಸರು ಡ್ರಿಲ್ ಮಾಡಿದ್ದಾರೆ. ಇದೀಗ ಆತ ಮಾಹಿತಿಯನ್ನ ಎಲ್ಲಿಂದ ತೆಗೆದ ಅನ್ನೋ ಸತ್ಯ ರಿವೀಲ್ ಆಗಿದೆ. ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ. ರಿಟ್ ಅರ್ಜಿಯನ್ನೇ ಸ್ಕ್ರಿಪ್ಟ್ ಮಾಡಿದ್ನ ಸಮೀರ್. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿ ಎಐ ವಿಡಿಯೋ ಮಾಡಿ ಇಡೀ ಕರ್ನಾಟಕವನ್ನೇ ಮಂಗ್ಯ ಮಾಡಿದ್ದ ಎಂಡಿ ಸಮೀರ್ ಸ್ಕ್ರಿಪ್ಟ್ ಹಿಂದಿನ ಕಹಾನಿ ಹೊರಬಿದ್ದಿದೆ. ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಆಗ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನೇ ಸಮೀರ್ ಸ್ಕ್ರಿಪ್ಟ್ ಮಾಡಿದ್ದ ಎನ್ನಲಾಗುತ್ತಿದೆ. ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದ ಮಾಹಿತಿಯನ್ನೇ ಆಧರಿಸಿ ಮೊಹಮ್ಮದ್ ಸಮೀರ್ ವಿಡಿಯೋ ಮಾಡಿದ್ನಂತೆ. dharmasthala ಸೀರಿಯಲ್ ಕಿಲ್ಲರ್ಸ್ ಹೆಸರಲ್ಲಿ ವಿಡಿಯೋ ಮಾಡಿದ್ದ. ಸುಪ್ರೀಂ ಕೋರ್ಟ್ ಅರ್ಜಿ ವಜಾಗೊಳಿಸಿದ್ರೂ ಸಮೀರ್ ಕ್ಯಾರೇ ಎನ್ನಲಿಲ್ಲ. ಅರ್ಜಿಯಲ್ಲಿದ್ದ ಕಾರ್ ನಂಬರ್ ಸಮೀರ್ ವಿಡಿಯೋದಲ್ಲೂ ಪ್ರಸ್ತಾಪ ಆಗಿತ್ತು. ಅರ್ಜಿಯಲ್ಲಿದ್ದ ಮೈಸೂರು ಹುಡುಗಿಯ ಕಥೆಯೂ ವಿಡಿಯೋದಲ್ಲಿದೆ. ಅರ್ಜಿಯಲ್ಲಿದ್ದ ಹೆಸರುಗಳನ್ನೇ ವಿಡಿಯೋದಲ್ಲೂ ಪ್ರಸ್ತಾಪಿಸಲಾಗಿದೆ. ಚಿನ್ನಯ್ಯ ಸುಪ್ರೀಂಗೆ ಮುಚ್ಚಿದ ಲಕೋಟೆಯಲ್ಲಿ ಅರ್ಜಿ ಸಲ್ಲಿಸಿದ್ದ. ಆ ಮುಚ್ಚಿದ ಲಕೋಟೆಯಲ್ಲಿದ್ದ ಅರ್ಜಿ ಮಾಹಿತಿ ಸಮೀರ್ಗೆ ಸಿಕ್ಕಿದ್ ಹೇಗೆ? ಆರಂಭದಲ್ಲಿ ಚಿನ್ನಯ್ಯಗೂ ನನಗೂ ಸಂಬಂಧ ಇಲ್ಲ ಎಂದಿದ್ದ ಸಮೀರ್ನ ಬಣ್ಣ ಈಗ ಬಯಲಾಗಿದೆ. ಚಿನ್ನಯ್ಯ ಹೇಳಿದ್ದನ್ನೇ ನಂಬಿ ವಿಡಿಯೋ ಮಾಡಿದ್ದೇನೆ ಅಂತ ಮೊದಲು ಹೇಳಿದ್ದ. ಧರ್ಮಸ್ಥಳ ವಿರುದ್ಧ ಮಾಡಿದ್ದು ದೊಡ್ಡ ಷಡ್ಯಂತ್ರ ಎಂದು ಸುಪ್ರೀಂ ಕೋರ್ಟ್ ಮೊದಲೇ ಹೇಳಿತ್ತು. ಮೇ 5ರ ಆದೇಶದಲ್ಲೇ ದುಡ್ಡು, ಪ್ರಚಾರ, ವೈಯಕ್ತಿಕ ಹಿತಾಸಕ್ತಿಗಾಗಿ ಅರ್ಜಿ ಹಾಕಿದ್ದೀರಿ ಅಂತ ಅರ್ಜಿದಾರರನ್ನು ತರಾಟೆಗೆ ತೆಗೆದುಕೊಂಡಿತ್ತು. Bureau report, Republic Kannada.
YouTuber Mohammed Sameer ಸಂಕಷ್ಟದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾನೆ. ಎಐ ವಿಡಿಯೋ ಮೂಲಕ ತಾನು ಹೇಳಿದ್ದೇ ಸತ್ಯ ಅನ್ನೋ ಥರ ಬಾಯಿಗೆ ಬಂದಂತೆ ಸುಳ್ಳು ಹೇಳಿ ಪರದಾಡ್ತಾ ಇದ್ದಾನೆ. ಇದೀಗ ಆತನ ವಿಡಿಯೋ ಹಿಂದಿನ ಕಹಾನಿ ಬಟಾಬಯಲಾಗಿದೆ.
Sameer MD ಪರಮ ಪವಿತ್ರ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದ್ದ ದೂತ. ಯೂಟ್ಯೂಬ್ನಲ್ಲಿ ಎಐ ವಿಡಿಯೋ ಮಾಡಿ ಸುಳ್ಳುಗಳನ್ನೇ ಸತ್ಯ ಅಂತ ಬಿಂಬಿಸಿದ್ದ ಯೂಟ್ಯೂಬರ್. ಬರೀ ಬುರುಡೆ ಬಿಡುತ್ತಿದ್ದ ದೂತ ಸಮೀರ್ ಎಂಡಿಯನ್ನ ಬೆಳ್ತಂಗಡಿ ಪೊಲೀಸರು ಡ್ರಿಲ್ ಮಾಡಿದ್ದಾರೆ. ಇದೀಗ ಆತ ಮಾಹಿತಿಯನ್ನ ಎಲ್ಲಿಂದ ತೆಗೆದ ಅನ್ನೋ ಸತ್ಯ ರಿವೀಲ್ ಆಗಿದೆ.
ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ. ರಿಟ್ ಅರ್ಜಿಯನ್ನೇ ಸ್ಕ್ರಿಪ್ಟ್ ಮಾಡಿದ್ನ ಸಮೀರ್. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿ ಎಐ ವಿಡಿಯೋ ಮಾಡಿ ಇಡೀ ಕರ್ನಾಟಕವನ್ನೇ ಮಂಗ್ಯ ಮಾಡಿದ್ದ ಎಂಡಿ ಸಮೀರ್ ಸ್ಕ್ರಿಪ್ಟ್ ಹಿಂದಿನ ಕಹಾನಿ ಹೊರಬಿದ್ದಿದೆ. ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಆಗ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನೇ ಸಮೀರ್ ಸ್ಕ್ರಿಪ್ಟ್ ಮಾಡಿದ್ದ ಎನ್ನಲಾಗುತ್ತಿದೆ. ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದ ಮಾಹಿತಿಯನ್ನೇ ಆಧರಿಸಿ ಮೊಹಮ್ಮದ್ ಸಮೀರ್ ವಿಡಿಯೋ ಮಾಡಿದ್ನಂತೆ. dharmasthala ಸೀರಿಯಲ್ ಕಿಲ್ಲರ್ಸ್ ಹೆಸರಲ್ಲಿ ವಿಡಿಯೋ ಮಾಡಿದ್ದ. ಸುಪ್ರೀಂ ಕೋರ್ಟ್ ಅರ್ಜಿ ವಜಾಗೊಳಿಸಿದ್ರೂ ಸಮೀರ್ ಕ್ಯಾರೇ ಎನ್ನಲಿಲ್ಲ. ಅರ್ಜಿಯಲ್ಲಿದ್ದ ಕಾರ್ ನಂಬರ್ ಸಮೀರ್ ವಿಡಿಯೋದಲ್ಲೂ ಪ್ರಸ್ತಾಪ ಆಗಿತ್ತು. ಅರ್ಜಿಯಲ್ಲಿದ್ದ ಮೈಸೂರು ಹುಡುಗಿಯ ಕಥೆಯೂ ವಿಡಿಯೋದಲ್ಲಿದೆ. ಅರ್ಜಿಯಲ್ಲಿದ್ದ ಹೆಸರುಗಳನ್ನೇ ವಿಡಿಯೋದಲ್ಲೂ ಪ್ರಸ್ತಾಪಿಸಲಾಗಿದೆ. ಚಿನ್ನಯ್ಯ ಸುಪ್ರೀಂಗೆ ಮುಚ್ಚಿದ ಲಕೋಟೆಯಲ್ಲಿ ಅರ್ಜಿ ಸಲ್ಲಿಸಿದ್ದ. ಆ ಮುಚ್ಚಿದ ಲಕೋಟೆಯಲ್ಲಿದ್ದ ಅರ್ಜಿ ಮಾಹಿತಿ ಸಮೀರ್ಗೆ ಸಿಕ್ಕಿದ್ ಹೇಗೆ? ಆರಂಭದಲ್ಲಿ ಚಿನ್ನಯ್ಯಗೂ ನನಗೂ ಸಂಬಂಧ ಇಲ್ಲ ಎಂದಿದ್ದ ಸಮೀರ್ನ ಬಣ್ಣ ಈಗ ಬಯಲಾಗಿದೆ. ಚಿನ್ನಯ್ಯ ಹೇಳಿದ್ದನ್ನೇ ನಂಬಿ ವಿಡಿಯೋ ಮಾಡಿದ್ದೇನೆ ಅಂತ ಮೊದಲು ಹೇಳಿದ್ದ. ಧರ್ಮಸ್ಥಳ ವಿರುದ್ಧ ಮಾಡಿದ್ದು ದೊಡ್ಡ ಷಡ್ಯಂತ್ರ ಎಂದು ಸುಪ್ರೀಂ ಕೋರ್ಟ್ ಮೊದಲೇ ಹೇಳಿತ್ತು. ಮೇ 5ರ ಆದೇಶದಲ್ಲೇ ದುಡ್ಡು, ಪ್ರಚಾರ, ವೈಯಕ್ತಿಕ ಹಿತಾಸಕ್ತಿಗಾಗಿ ಅರ್ಜಿ ಹಾಕಿದ್ದೀರಿ ಅಂತ ಅರ್ಜಿದಾರರನ್ನು ತರಾಟೆಗೆ ತೆಗೆದುಕೊಂಡಿತ್ತು. Bureau report, Republic Kannada.